ಸಹಕಾರಿ ರಂಗದಲ್ಲೂ ಶೋಷಿತ ಜನರು ಮುಂದೆ ಬರಬೇಕು, ಶಾಸಕ ಕರೆ. Independent sangram news ಗೆ ಸ್ವಾಗತ. ಸಹಕಾರಿ ರಂಗದಲ್ಲೂ ಶೋಷಿತ ಜನರಿಗೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಾಗಿ ಶೋಷಿತ ಜನರು ಮುಂದೆ ಬರಬೇಕು. ಸಹಕಾರ ಸಂಘಗಳನ್ನು ಸ್ಥಾಪಿಸಿ ಅದರ ಉದ್ದೇಶಗಳ ಮೂಲಕ ಶೋಷಿತ ಸಮುದಾಯಗಳ ಅಭಿವೃದ್ಧಿ ಸಾಧಿಸಲು ಸಾಧ್ಯವಿದೆ ಎಂದರು. ಎಲ್ಲರಿಗೂ ಸಹಕಾರ ಸಂಘದ ಸದಸ್ಯತ್ವ ನೀಡಿ ಸಾಲ ಸೌಲಭ್ಯ ನೀಡಬೇಕು ಎಂದು ಹೇಳಿದರು. ಈ ಸಹಕಾರ ಸಂಘವು ಬ್ಯಾಂಕ್ ಆಗುವವರೆಗೂ ಅಧ್ಯಕ್ಷರು ಮತ್ತು ಸದಸ್ಯರು ಶ್ರಮ ವಹಿಸಬೇಕು ಎಂದು ಕರ್ನಾಟಕ ರಾಜ್ಯ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು ಮತ್ತು ಶಾಸಕರು ಪ್ರಸಾದ್ ಅಬ್ಬಯ್ಯರವರು ಕರೆ ನೀಡಿದರು. ಅವರು ನಗರದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಿದ್ದ ಶ್ರೀ ಲಕ್ಷ್ಮೀ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಹಕಾರಿ ಸಂಘವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಡಿಜಿ ಕರಡೋನಿ, ಸುಧೀರ್ ಮುಧೋಳ್, ಕೃಷ್ಣಕುಮಾರ್ ಕೆಂಚನಗೌಡರ್, ಆಂಜನೇಯ ಅರವೇಡ್, ಲಕ್ಷ್ಮಣ್ ದೊಡ್ಮನಿ, ಗಂಗರಾಜ್ ಅರವೇಡ್, ಕೃಷ್ಣ ಅರವೇಡ್, ಲಕ್ಷ್ಮಣ್ ದೊಡ್ಮನಿ, ಮನೋಹರ್ ಅಮರಾವತಿ, ಭರತ್ರಾಜ್ ಅರವೇಡ್, ಸಿದ್ದರಾಮ್ ಮಳವಂಕಿ, ಸಹಕಾರ ಸಂಘದ ಪದಾಧಿಕಾರಿಗಳು ಇನ್ನಿತರರು ಉಪಸ್ಥಿತರಿದ್ದರು. ಪ್ರೇಮ್ ಶಿಂದೆರವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಹಿರಿಯರು ಮತ್ತು ಯುವಕರು, ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಇವತ್ತೇನು ಶ್ರೀ ಲಕ್ಷ್ಮೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಹಕಾರ ಸಂಘ ನಿಯಮಿತ ಧಾರವಾಡದಲ್ಲಿ ಉದ್ಘಾಟನೆ ಆಗ್ತಾ ಇರುವುದು ಬಹುಶಃ ಈ ಶೋಷಿತ ಜನಾಂಗದ ಒಂದು ಎಲ್ಲೋ ಒಂದು ಕಡೆ ಆರ್ಥಿಕ ಬಲವರ್ಧನೆ ಆಗ್ತಾ ಇದೆ, ಒಂದೆಲ್ಲೋ ಒಂದು ಕಡೆ ಸಮಾಜವು ಬೆಳೆಯುವಂತಹ ನಿಟ್ಟಿನಲ್ಲಿ ಇವತ್ತು ಸಮಾಜದ ಅನೇಕ ಮುಖಂಡರು ಬಹಳಷ್ಟು ದೂರದೃಷ್ಟಿಯನ್ನಿಟ್ಕೊಂಡು ಈ ಸಹಕಾರ ರಂಗದಲ್ಲಿ ನೀವು ಪಾದಾರ್ಪಣೆ ಮಾಡಿದ್ದು ಅತ್ಯಂತ ಸಂತೋಷದ ವಿಷಯ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಎಲ್ಲೋ ಒಂದು ಕಡೆ ಶೋಷಣೆಗೊಳಗಾದಂಥ ಸಮಾಜ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಶತಶತಮಾನಗಳಿಂದಲೂ ಕೂಡ ನಾವೆಲ್ಲ ಶೋಷಣೆಗೊಳಗಾದಂಥ ಸಮಾಜ. ನಮ್ಗೆ ಯಾವತ್ತೂ ಕೂಡ ಸಮಾಜದಲ್ಲಿ ನಾನು ಕೂಡ ಒಬ್ಬ ಮನುಷ್ಯ, ನಾನು ಕೂಡ ಒಬ್ಬ ಮಾನವ ಅನ್ನುವಂಥ ಒಂದು ಸ್ವಾಭಿಮಾನದ ಬದುಕು ಬದುಕಲಿಕ್ಕೆ ನಮಗೆ ಎಲ್ಲಿಯೂ ಕೂಡ ಅವಕಾಶಗಳಿರಲಿಲ್ಲ. ಬಹುಶಃ ದೇವಮಾನವ ರೂಪದಲ್ಲಿ ನಾವಂತೂ ಯಾವುದೂ ದೇವರು ಕಾಣಲಿಲ್ಲ. ನಿಜವಾಗಿ ಕೂಡ ದೇವರ ರೂಪದಲ್ಲಿ ಏನಾದರೂ ನಮಗೆ ಸ್ವಾಭಿಮಾನದ ಬದುಕನ್ನೇನಾದರೂ ಕೊಟ್ಟಿದ್ರೆ, ಸಾಮಾಜಿಕ ನ್ಯಾಯವನ್ನೇನಾದರೂ ಕೊಟ್ಟಿದ್ರೆ, ನಾವೆಲ್ಲ ಇವತ್ತು ಸೂಟು ಬೂಟು ಹಾಕ್ಕೊಂಡು ಈ ವೇದಿಕೆ ಮೇಲೆ ಕೂತ್ಕೊಂಡಿದ್ವಿ ಅಂತಂದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇಡೀ ರಾಜ್ಯದಲ್ಲೆಲ್ಲ, ದೇಶದಲ್ಲೂ ಕೂಡ ನೀವೆಲ್ಲ ನೋಡಿದಿರಿ. ನಮಗೇನಾದರೂ ಅವಮಾನ ಆದರೆ ಸಹಿಸ್ಕೊಳ್ತೀವಿ, ಎಲ್ಲಾದರೂ ಅವರ ಒಂದು ಸ್ವಾಭಿಮಾನಕ್ಕೆ ಎಲ್ಲಾದರೂ ಧಕ್ಕೆ ಬಂದರೆ ಇಡೀ ದೇಶವೇ ಹತ್ತಿ ಉರಿತೈತಿ. ನೀವೆಲ್ಲ ಅನೇಕ ಬಾರಿ ನೋಡ್ತಾ ಇದ್ದೀರಿ. ಬಹುಶಃ ಏನು ಮನುವಾದಿಗಳು ಯಾವ ರೀತಿ ಈ ಸಮಾಜದಲ್ಲಿ ಯಾವತ್ತೂ ಕೂಡ ಈ ಶೋಷಣೆಗಳಾದಂಥ ಸಮಾಜವನ್ನು ಹತ್ತಿಕ್ಕುವಂಥ ಕೆಲಸ ಬಹಳಷ್ಟು ದಬ್ಬಾಳಿಕೆ, ದೌರ್ಜನ್ಯ ಮಾಡೇ ಇಟ್ಟಿದ್ರು. ಅಂದು ಜೀವಂತಿದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ರು ನಮ್ಮನ್ನೆಲ್ಲ ಕಾಪಾಡಿದರು. ಇವತ್ತು ಅವರಿಲ್ಲದ ಸಮಯದಲ್ಲಿ ಅವರ ಒಂದು ಸಂವಿಧಾನ ಇವತ್ತು ನಮ್ಮನ್ನು ರಕ್ಷಣೆ ಮಾಡ್ತಾ ಇದೆ. ಬಹುಶಃ ಆ ರ-, ಆ ಸಂವಿಧಾನಕ್ಕೆ ಕೂಡ ಧಕ್ಕೆ ಬಂದರೆ ನಾವ್ಯಾರೂ ಕೂಡ ಸಹಿಸ್ಕೊಳ್ಳೋದಿಲ್ಲ. ನಾವೆಲ್ಲ ಭಾಷಣಕ್ಕೆ ಮಾತ್ರ ಸೀಮಿತ ಆಗಿದ್ದೀವಿ. ಬಾಬಾ ಸಾಹೇಬ್ರದ ವಿಚಾರಗಳನ್ನು ಹೇಳ್ಬೇಕಂತಂದ್ರೆ ವೇದಿಕೆ ಮೇಲೆ ನಿಂತು ಬೆಳಗ್ಗೆಯಿಂದ ಸಂಜೆ ಮಟ್ಟ ಗಂಟೆಗಟ್ಟಲೆ ಭಾಷಣ ಹೊಡಿತೀವಿ. ಪ್ರಾಮಾಣಿಕವಾಗಿ ಕೂಡ ಬಾಬಾ ಸಾಹೇಬರು ಏನು ಕನಸು ಕಂಡಿದ್ರು, ಏನೊಂದು ದೂರದೃಷ್ಟಿ ಇಟ್ಕೊಂಡಿದ್ರು, ಯಾವಾಗ ಈ ಜನ ಈ ದೇಶವನ್ನು ಆಳುವಂಥ ವರ್ಗ ಆಗ್ತದೆ ಅವಾಗ ಮಾತ್ರ ನಿಜವಾದಂಥ ಸ್ವಾತಂತ್ರ್ಯ ನಮ್ಗೆ ಸಿಕ್ಕ ಹಾಗೆ ಅಂತ ಹೇಳ್ತಾ ಇದ್ರು. ಇಲ್ಲಿವರೆಗೂ ಕೂಡ ಎಲ್ಲೋ ಒಂದು ಕಡೆ ನಮ್ಮವರಿಂದ ನಮ್ಮವರಿಗೆ ನಾವೇ ಶೋಷಣೆ ಮಾಡುವಂಥದ್ದು. ಅವರಂತೂ ಮನುವಾದಿಗಳು ಮುಂಚೆಯಿಂದ ನಮ್ಗೆ ಶೋಷಣೆ ಮಾಡ್ಕೊತಾನೆ ಬಂದಿದ್ದಾರೆ. ಅವರು ಯಾವತ್ತೂ ಕೂಡ ಸಂವಿಧಾನವನ್ನು ಒಪ್ಕೊಂಡೇ ಇರಲಿಲ್ಲ, ಅವರು ಮನುಸ್ಮೃತಿಯನ್ನು ಒಪ್ಕೊಂಡಂಥವ್ರು. ಇಲ್ಲಿವರೆಗೂ ಕೂಡ ಅವರು ಮನುಸ್ಮೃತಿನೇ ಶ್ರೇಷ್ಠ, ಅದನ್ನೇ ಮತ್ತೆ ತರ್ತೀವಿ ಅನ್ನುವಂಥ ಮಟ್ಟದಲ್ಲಿ ಇವತ್ತು ಪ್ರಯತ್ನಗಳು ನಡೀತಾ ಇದ್ದಾವೆ. ದುರ್ದೈವ, ನಮ್ಮ ಜನ ಯಾರಿಗೆ ಬದುಕುವ ಹಕ್ಕನ್ನು ಕೊಟ್ಟಿದ್ರು, ಯಾವ ಮಹಾತ್ಮ ಇಡೀ ತನ್ನ ಜೀವನವನ್ನು ಮುಡುಪಾಗಿಟ್ಟು ನಮಗಾಗಿ ಇಡೀ ಜೀವನವನ್ನೇ ಸಮರ್ಪಿಸಿಕೊಂಡ್ರು. ಅಂಥ ಮಹಾತ್ಮ ಕೊಟ್ಟಂಥ ನಮಗೆ ಹಕ್ಕುಗಳು ಇವತ್ತು ನಾವು ಅವರ ವಿರುದ್ಧ ಹಾದಿಯಲ್ಲಿ ಹೋಗ್ತಾ ಇದ್ದೀವಿ. ಬಹಳ ದುರ್ದೈವ ನೋಡಿ. ಇಲ್ಲೆಲ್ಲ ಪಾಪ ಹೆಣ್ಮಕ್ಳು, ಸಮಾಜದವರೆಲ್ಲ ಬಂದು ಕೂತ್ಕೊಂಡಿದ್ದಾರೆ. ಇವ್ರ ಬದುಕು ಏನಿತ್ತು ಅವಾಗ ಏನಿತ್ತು, ಈಗೂ ಅಷ್ಟೇ ಐತಿ. ಭಾಳ ಅಂದ್ರೆ ಒಂದು ಮನೆ, ಒಂದು ಆಶ್ರಯ ಮನೆ, ಎರಡು ಹೊತ್ತು ಊಟ ಮಾಡಲಿಕ್ಕೆ. ಇವತ್ತಿಗೂ ಪೌರ ಕಾರ್ಮಿಕರ ಮಕ್ಕಳು ಇನ್ನೂ ಮಟನೂ ಅವ್ರು ನಿವೃತ್ತಿ ಆಗ್ತಾನೆ ಮತ್ತೆ ನನ್ನ ಮಗನಿಗೆ ಅದು ನೌಕರಿ ಹಚ್ಚಬೇಕಂತೇಳಿ ಶತಾಯಗತ ಪ್ರಯತ್ನ ಮಾಡಿ ಹೊಡೆದಾಡಿ ಬಡದಾಡಿ ಇವತ್ತು ಅದೇ ನೌಕರಿಯಲ್ಲೇ ಮುಂದುವರಿತಾ ಇದ್ದಾರೆ ವಿನಃ ಯಾರೊಬ್ಬರು ಮಕ್ಕಳು ಕೂಡ ಡಾಕ್ಟರ್ಸು, ಇಂಜಿನಿಯರ್ಸು, ಒಳ್ಳೆ ರಾಜಕಾರಣಿಗಳಾಗುವಂಥದ್ದು, ಟೀಚರ್ಸು ಆಗಲಿಕ್ಕೆ ಭಾಳ ಅಂದ್ರೆ ಬಹಳ ಕಡಿಮೆ ಪರ್ಸೆಂಟೇಜ್. ಇದು ಫೇಲ್ಯೂರ್ ಯಾಕೆ ಆಗ್ತಾ ಇದೆ ಅಂತಂದರೆ, ನಾವೇನು ಲೀಡರ್ಸ್ ಅದೀವಲ್ಲ, ನಾವೇನು ಎಮ್ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಸಮಾಜದ ಪ್ರಮುಖ ಹುದ್ದೆಯಲ್ಲಿದ್ದಂಥವ್ರು ಇರ್ಬೋದು, ದೊಡ್ಡ ದೊಡ್ಡ I A S ಇರ್ಬೋದು, I P S ಇರ್ಬೋದು, ಪ್ರೊಫೆಸರ್ಸ್ ಇರ್ಬೋದು, ನಾವು ಸ್ವಾರ್ಥಿಗಳಾಗಿದ್ದೀವಿ. ನಾವು ಬರೇ ಭಾಷಣ ಒಂದು ಹೊಡಿತೀವಿ, ಇವ್ರಿಗೆ ಯಾವಾಗ ಬೇಕಾದಾಗ ಅವ್ರು ಬಂದು ಪಾಪ ಶಲ್ಯ ಹಾಕಿ ಕೂಡಿಸ್ತೀವಿ, ಜೈಕಾರ ಹಾಕ್ಸ್ತೀವಿ. ಭಾಳ ಅಂದ್ರೆ ಹೋಗಕ್ಕೆ ಬರೋಕ್ಕೆ ನಾಲ್ಕೈದು ಸಾವಿರ ರೂಪಾಯಿ ಕೈಯಾಗಿ ಇಟ್ಟು ಮತ್ತೆ ಅವ್ರನ್ನ ಹಂಗೆ ಕೊಡ್ತೀವಿ ವಿನಃ ನಮಗೆ ಅಧಿಕಾರ ಸಿಕ್ಕಾಗ ನಾವೆಲ್ಲ ಕೂತ್ಕೊಂಡು ಇನ್ನೂ ಇವ್ರ ಬದುಕು ಹಿಂಗೆ ಇದೆ, ಯಾಕ ಇವರು ಹೊರಗಡೆ ಬರ್ತಾ ಇಲ್ಲ, ಇವ್ರ ಮಕ್ಕಳು ಏನು ಕಷ್ಟ ಅನುಭವಿಸ್ತಾ ಇದ್ದಾರೆ, ಇವ್ರು ಯಾವ ಹಂತದಲ್ಲಿ ಇವ್ರ ಜೀವನ ನಡೀತಾ ಇದೆ, ಇವತ್ತಿಗೂ ಕೂಡ ಭಾಳ ಕೆಟ್ಟದಾದಂಥ ಪರಿಸ್ಥಿತಿಯಲ್ಲಿ ಯಾರೂ ಕೂಡ ಐದು ನಿಮಿಷ ನಿಲ್ಲಕ್ಕಾಗಿಲ್ಲ. ಅಂಥ ಕಡೆ ಪೌರ ಕಾರ್ಮಿಕರು ಕೆಲಸ ಮಾಡ್ತಿದ್ರು ಕೂಡ ನಾವು ಇವತ್ತಿಗೂ ಕೂಡ ಅವರು ನಮ್ಮ ದುಡಿದಂಥ, ಬೆವರು ಸುರಿಸಿ ದುಡಿದಂಥ ಸಂಬಳ ಸಹಿತ ಅವ್ರಿಗೆ ಸಿಗ್ತಾ ಇಲ್ಲ. ಇವತ್ತಿಗೂ ಅವ್ರಿಗೆ ಕೈ ಚಾಚಿ ನಿಲ್ಲುವಂಥ ಕೆಲಸ ಮಾಡ್ತಾ ಇದ್ದೀವಿ, ಅವ್ರಿಗೆ ಶೋಷಣೆ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣೀಭೂತರು ನಾವುಗಳು. ಅದಕ್ಕೆ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಎಲ್ಲ ಅಮಾಯಕರು ಇಲ್ಲೆಲ್ಲ ಬಂದಂಥವರೆಲ್ಲ ನಾವೇನು ಹೇಳ್ತೀವಿ ಅದಕ್ಕೆ ಪಾಪ ಜೈಕಾರ ಹಾಕ್ತಾರೆ. ಇದಕ್ಕೆ ಕಾರಣ ಅಂತಂದರೆ ಅವ್ರಿಗೆ ಶಿಕ್ಷಣದಿಂದ ವಂಚಿತರಾದಂಥವ್ರು, ಶಿಕ್ಷಣದಿಂದ ನಮಗೆ ಶಿಕ್ಷಣ ದೊರೆತಿಲ್ಲ. ಆ ನಿಟ್ಟಿನಲ್ಲಿ ಇವತ್ತೆಲ್ಲ ಇವರು ಈ ಥರ ಕೂತ್ಕೊಂಡಿದ್ದಾರೆ. ಬಾಬಾ ಸಾಹೇಬ್ರು ಏನು ಹೇಳಿದರು, ಬಹುಶಃ ಶಿಕ್ಷಣ ಅನ್ನುವಂಥದ್ದು ಹುಲಿ ಹಾಲಿದ್ದಂಗೆ, ಯಾರು ಅದನ್ನು ಕುಡಿತಾರೋ ಅವರು ಹುಲಿಯಂತೆ ಗರ್ಜಿಸ್ತಾರಂತೇಳಿ. ಅದಕ್ಕೆ ನೀವು ಕೂಡ ಹುಲಿ ಥರ ಆಗ್ಬೇಕಾದ್ರೆ, ಗರ್ಜಿಸ್ಬೇಕಾದ್ರೆ ಕನಿಷ್ಠ ನಿಮ್ಮ ಮಕ್ಕಳಿಗಾದರೂ ಕೂಡ ಶಿಕ್ಷಣ, ಏನು ಹುಲಿ ಹಾಲು ಅಂತೀವಿ, ಅದನ್ನು ಶಿಕ್ಷಣ ಕೊಡುವಂಥ ಕೆಲಸ ನಾವು ಮಾಡಬೇಕು. ಒಂದು ಕೋಆಪರೇಟಿವ್ ಸೆಕ್ಟರ್ನಲ್ಲಿ ಸಾಲ ಕೊಡುವಂಥ ಕೆಲಸ ಮಾಡ್ರಿ. ಇದರಿಂದ ಅವರ ಒಂದು ಆರ್ಥಿಕ ಪರಿಸ್ಥಿತಿ ಆದರೆ ಎಲ್ಲೆಲ್ಲೋ ಹೋಗ್ತಾರೆ, ಯಾರ್ಯಾರೋ ಕಡೆ ಕೈ ಚಾಚ್ತಾರೆ, ಹತ್ತು ಪಟ್ಟು ಇಪ್ಪತ್ತು ಪಟ್ಟು ಅವ್ರ ಕಡೆ ವಸೂಲಿ ಮಾಡಿ ಅವ್ರನ್ನೆಲ್ಲ ನರಕಕ್ಕೆ ತಳ್ಳಿಸ್ತಾರೆ. ಇವತ್ತು ನಮ್ಮ ಸಹಕಾರಿ ರಂಗದಲ್ಲಿ ನಮ್ಮ ಇನ್ವಾಲ್ವ್ಮೆಂಟ್ ಬಹಳ ಕಡಿಮೆ, ವೆರಿ ಲೆಸ್ ಪರ್ಸೆಂಟೇಜ್. ಈ ಸಹಕಾರಿ ರಂಗ ಅನ್ನುವಂಥದ್ದು ಈ ದೇಶದ ಆರ್ಥಿಕ ಬಲವರ್ಧನೆಗೆ ಬಹಳ ದೊಡ್ಡ ಹೆಜ್ಜೆಯನ್ನು ಇಟ್ಟಿದೆ. ಹಿಂದೆ ಗದಗಿನ ಕಣಗಿನಾಳ್ ಅಂತೇಳಿ, ಕಣಗಿನಾಳಿನ ನಮ್ಮ ಸಿದ್ದನಗೌಡರು ಅವರು ಪ್ರಾರಂಭ ಮಾಡಿದ್ದು ಇಡೀ ಏಷ್ಯಾದಲ್ಲೇ ಪ್ರಥಮ ಬಾರಿಗೆ ಗದಗಿನವರು. ಅವರು ಪ್ರಾರಂಭ ಮಾಡಿದ ಮೇಲೆ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಆರ್ಥಿಕ ಬಲವರ್ಧನೆ ಆಯಿತು ಇಡೀ ದೇಶದಲ್ಲಿ. ಇವತ್ತು ಬಹಳ ದೊಡ್ಡ ಶಕ್ತಿಯಾಗಿ ಬೆಳೆದಿದೆ. ಸುಮಾರು ಇವತ್ತು ನೀವೇನು ಉದ್ಘಾಟನೆ ಮಾಡಿದಿರಿ, ಒಂದು ಕೋಆಪರೇಟಿವ್ ಸೊಸೈಟಿ ಏನು ಮಾಡಿದಿರಿ, ಇಂಥ ಸೆಕ್ಟರ್ಸ್ಗಳು ಸುಮಾರು ನನಗನ್ಸೋ ಮಟ್ಟಿಗೆ ಕರ್ನಾಟಕದಲ್ಲಿ, ಅಂದರೆ ನಿಮ್ಮ ಮಟ್ಟದಲ್ಲಿ ಸಣ್ಣ ಸಣ್ಣ ಮಟ್ಟದಲ್ಲಿ ನೀವೇನು ಪ್ರೈವೇಟ್ನಲ್ಲಿ ಮಾಡ್ತಾ ಇದೆ, ಪ್ರೈವೇಟಾಗಿ ಈ ಥರ ಮಾಡಿದಿರಿ, ಸುಮಾರು ನಲವತ್ತಾರು ಸಾವಿರ ಅದಾವೆ. ಆದರೆ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದ ಒಂದು ಸಾವಿರ ಜನನೂ ಇಲ್ಲ, ಒಂದರಿಂದ ಎರಡು ಸಾವಿರ ಜನ. ಅಂದರೆ ಎಷ್ಟು ಪರ್ಸೆಂಟೇಜ್ ವೆರಿ ಲೆಸ್. ಅಂದರೆ ನಾವು ಇದರಲ್ಲಿ ಇನ್ವಾಲ್ವ್ಮೆಂಟೇ ಇಲ್ಲ. ಅದಕ್ಕೆ ಇವತ್ತು ನಮ್ಮ ಸರ್ಕಾರ ಭಾಳ ದಿಟ್ಟ ನಿರ್ಧಾರ ತೆಗೆದುಕೊಂಡು ಈ ಸಹಕಾರಿ ರಂಗದಲ್ಲಿ ಕೂಡ ನಾಮಿನೇಷನ್ ಆಗಬೇಕು, S C S T O B ಸಿಗೆ ನಾಮಿನೇಷನ್ ಆಗಬೇಕಂತೇಳಿ ಭಾಳ ದಿಟ್ಟ ನಿರ್ಧಾರ ಮೊನ್ನೆ ತೆಗೆದುಕೊಂಡಿದೆ. ಅದು ರಾಜ್ಯಪಾಲರಿಗೆ ಅಂಕಿತ ಆಗಲಿಕ್ಕೆ ಕೂಡ ಹೋಗಿದೆ, ಇನ್ನೂ ಮಟ್ಟ ಅದನ್ನು ಕ್ಲಿಯರ್ ಮಾಡಿಲ್ಲ. ನಾನು ಈ ವೇದಿಕೆ ಮೂಲಕನೇ ಒತ್ತಾಯ ಮಾಡ್ತೇನೆ, ರಾಜ್ಯಪಾಲರು ಕೂಡ ಅದನ್ನು ಕ್ಲಿಯರ್ ಮಾಡಬೇಕು. ಯಾಕಂದ್ರೆ ನಮ್ಮ ನಮ್ಮ ಆ ಪ್ರೆಸೆನ್ಸೇ ಇಲ್ಲ. ಎಷ್ಟು ಕೆಟ್ಟದಾಗಿ ಈ ಬಿಲ್ ತಂದಾಗ ಭಾಳ ಜನ ಅಪೋಸ್ ಮಾಡಿದ್ರು ಎಲ್ಲರೂ. ಇಡೀ ಸಹಕಾರ ಕ್ಷೇತ್ರನೇ ಭಾಳ ಅದು ಲಾಭದಾಯಕ ಒಂದು ಇದು, ಎಲ್ಲ ಅವ್ರ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ. ಏಯ್ ಅಂಥವ್ರನ್ನೆಲ್ಲ ತಂದುಬಿಟ್ರೆ ಏನ್ರಿ ದಿವಾಳಿ ಆಗ್ಬೇಕೇನಂತೇಳಿ ಈ ಥರದೆಲ್ಲ ಮಾತುಗಳು. ಅಂದ್ರೆ ಇನ್ನೂ ಆ ಮನಸ್ಥಿತಿ ಇದೆ ಅಂತ. ಅದಕ್ಕೆ ಇವತ್ತು ಈ ಸಹಕಾರಿ ರಂಗದಲ್ಲಿ ನೀವು ಪಾದಾರ್ಪಣೆ ಮಾಡಿದ್ದು ಭಾಳ ಅದ್ಭುತವಾದಂತಹ ಹೆಜ್ಜೆಯನ್ನು ಇಟ್ಟಿದ್ರಿ. ಭಾಳ ಯಶಸ್ವಿಯಾಗಿ ಇದನ್ನು ನಡೆಸ್ಕೊಂಡು ಹೋಗ್ಬೇಕು. ಇವತ್ತೇನೋ ಭಾಳ ದೊಡ್ಡ ಮಟ್ಟದಲ್ಲಿ ನಾವು ಉದ್ಘಾಟನೆ ಮಾಡಿ ಮತ್ತೆ ಕೆಲವು ದಿನದಲ್ಲಿ ಎಲ್ಲಪ್ಪ ಸೊಸೈಟಿ ಅನ್ನುವಂಥದ್ದು ಆಗಬಾರ್ದು. ನನಗೆ ನಿಮ್ಮೆಲ್ಲ ಮುಖಗಳನ್ನು ನೋಡಿದಾಗ, ನಿಮ್ಮ ಲೀಡರ್ಶಿಪ್ ಕ್ವಾಲಿಟಿ ನೋಡಿದಾಗ ಖಂಡಿತವಾಗಿ ಕೂಡ ಇದು ಆಲದ ಮರದ ಎತ್ತರಕ್ಕೆ ಬೆಳೀತದೆ.
ಇದನ್ನು ಬೆಳೆಸುವಂಥ ಕೆಲಸ ನೀವೆಲ್ಲ ಮಾಡಬೇಕು. ಕನಿಷ್ಠ ಸಣ್ಣ ಪ್ರಮಾಣದಲ್ಲಾದರೂ ನೀವು ಬೆಳೆಸಿದಿರಿ, ಇದನ್ನು ಬೆಳೆಸಿ ಭಾಳ ದೊಡ್ಡ ಮಟ್ಟದಲ್ಲಿ ಬ್ಯಾಂಕ್ ಆಗುವ ಮಟ್ಟದಲ್ಲಿ ನೀವು ಬೆಳೆಸ್ರಿ. ಎಸ್ಪೆಷಲಿ ನಮ್ಮ ಭಾಗದ ಜನರಿಗೆ, ಈ ಶೋಷಣೆಗೊಳಗಾದಂಥ ಬೇರೆಯವ್ರಿಗೆಲ್ಲರೂ ಎಲ್ಲ ರೀತಿಯಲ್ಲೇ ಸ ಅವರಿಗೆ ಆರ್ಥಿಕ ಒಂದು ಹಿನ್ನೆಲೆ ಇರ್ತದೆ, ಅವ್ರಿಗೆಲ್ಲ ಇನ್ಫ್ಲುಯೆನ್ಸ್ ಇರ್ತದೆ. ನಮ್ಮವ್ರಿಗೆ ಯಾರಿಗೂ ಇರಂಗಿಲ್ಲ. ಪಾಪ ಎಲ್ಲಿ ಕೇಳಿದ್ರೆ ಅಲ್ಲಿ ಸೈನ್ ಮಾಡ್ತಾರೆ, ಎಲ್ಲಿ ಬೇಕಾದಲ್ಲಿ ಎಲ್ಲ ಒಡವೆ ಬಂಗಾರ ಎಲ್ಲ ಮನೇಲಿದ್ದಂಥದ್ದೆಲ್ಲ ಮಾರಿ ಮನೆ ಮಾರಿ ಹೋಗಿ ಇಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ ನಮ್ಮ ತಾಯಂದ್ರೆಲ್ಲ. ಅದಕ್ಕೆ ದಯಮಾಡಿ ನೀವು ಯಾರು ಶೋಷಣೆಗೊಳಗಾಗಿದ್ದಾರೆ, ಇದೊಂದು ಸೋಷಿಯಲ್ ಸರ್ವಿಸ್, ನಿಮ್ಮ ಪ್ರಾಫಿಟ್ ಕಡಿಮೆ ಪ್ರಮಾಣದಲ್ಲಿ ಇಟ್ಕೊಂಡು ಇದೊಂದು ಸೋಷಿಯಲ್ ಸರ್ವಿಸ್ ಅಂತ ತಿಳ್ಕೊಂಡು ಪ್ರಾಮಾಣಿಕವಾಗಿ ಬಡವರ ಸೇವೆ ಮಾಡಲಿಕ್ಕೆ ನೀವು ದಿಟ್ಟ ಹೆಜ್ಜೆಯನ್ನು ಇಡಬೇಕು. ಫ್ರೀ ಅವ್ರಿಗೆಲ್ಲ ಮೆಂಬರ್ಶಿಪ್ ಮಾಡಿರಿ, ಈ ಸೊಸೈಟಿನ ಬೆಳೆಸುವಂಥದ್ದು ಮಾಡಿರಿ. ನನ್ನಿಂದ ಕೂಡ ಈ ಸೊಸೈಟಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ಕೂಡ ಇದನ್ನು ಕೊಡ್ತಾ ಇದ್ದೀನಿ. ಅದಕ್ಕೆ ದಯಮಾಡಿ ನಾವು ಯಾವುದೂ ಕೂಡ ತೋರಿಕೆಗೆ ಮಾಡಬಾರ್ದು. ಈ ಸಮಾಜಕ್ಕೆ ಏನಾದರೂ ಒಂದು ಒಂದು ಮೆಸೇಜನ್ನು ಕೊಡ್ಬೇಕಂತೇಳಿ ಇವತ್ತು ಬಂದಿದ್ದೀನಿ ಇಲ್ಲಿ. ಅದಕ್ಕೆ ಆ ನಿಟ್ಟಿನಲ್ಲಿ ನೀವೆಲ್ಲ ಕೂಡ ಪ್ರಾಮಾಣಿಕವಾಗಿ ಯಾರು ಯಾರಿಗೆ ಏನು ಸಹಾಯ ಆಗಬೇಕಾಗಿದೆ, ಯಾರಿಗೆ ಏನು ತೊಂದರೆ ಇದೆ, ಯಾರಿಗೆ ನನ್ನಿಂದ ಮಾಡಬೇಕಾಗಿದೆ, ಅದು ಖಂಡಿತವಾಗಿ ನಾನು ಮಾಡ್ತೇನೆ. ನೀವು ನಿಜವಾಗಿ ಮಾಡಬೇಕಾದ್ರೆ ಇವತ್ತು ಇಂಥ ಬಹಳ ಕಡಿಮೆ ಬಡ್ಡಿ ದರದಲ್ಲಿ ಅವ್ರಿಗೆಲ್ಲ ವಿತರಣೆ ಮಾಡುವಂಥ ಕೆಲಸ ಮಾಡಿರಿ. ಬೇರೆದ್ರಲ್ಲಿ ಏನಾದರೂ ಮಾಡಿರಿ, ನಾನೇನು ಬೇಡ ಅಂತ ಹೇಳಂಗಿಲ್ಲ. ಮತ್ತು ಇಂಥವ್ರಿಗೆಲ್ಲ ಎಲ್ಲೆಲ್ಲಿ ಭೂಮಿ ಇಲ್ಲ, ಇಂಥವ್ರನ್ನೆಲ್ಲ ನೀವು ಮುಖಂಡರು ಏನಂದಿದ್ರಿ, ನೀವು ಐಡೆಂಟಿಫೈ ಮಾಡಿ ಒಂದು ನೂರು ಜನ ಎರಡುನೂರು ಜನ ಯಾರ್ಯಾರಿಗೆ ಭೂಮಿ ಇಲ್ಲ, ಒಂದೊಂದು ಎಕರೆ ಭೂಮಿ ಇಂಥವ್ರನ್ನೆಲ್ಲ ರೆಡಿ ಮಾಡ್ಕೊಂಡು ಒಂದು ನೂರು ಎಕರೆ ಐವತ್ತು ಎಕರೆ ಇವ್ರಿಗೆ ಅಲಾಟ್ ಮಾಡಿ ಕೊಡ್ರಿ. ನಿಮ್ಮಂಥ ದೊಡ್ಡ ಲೀಡರ್ಸೇ ಯಾರಲ್ಲ ನಿಜವಾಗಿ ಅಂಥ ಕೆಲಸ ಮಾಡಿರಿ. ಶಾಶ್ವತವಾಗಿ ಒಂದೊಂದು ಎಕರೆ ಒಬ್ಬೊಬ್ರಿಗೆ ನೀವು ಅಲಾಟ್ ಮಾಡಿ ಕೊಟ್ರಂದ್ರೆ, ದೊಡ್ಡ ಮನೆಯವ್ರೆ ಅಲಾಟ್ ಮಾಡಿ ಕೊಟ್ರಂದ್ರೆ ಜೀವಂತ ಪರಿವೆ ಅವ್ರ ಮನೆ ನಡೀತೈತಿ. ಇಲ್ಲ ಅಂದ್ರೆ ನಾವು ಅವ್ರ ಪಾಪ ನಮ್ಗೆ ಹಿಂಗೆ ಬರೋದು, ಹಿಂಗೆ ಜೈಕಾರ ಹಾಕೋದು, ಹೋಗೋದು, ಹಿಂಗೇ ಉಪಯೋಗ ಮಾಡ್ಕೊತೀವಿ ನಾವೆಲ್ಲ. ಬೇಕಾದಾಗ ಬರ್ರಿ ಬರ್ರಿ ಅಂತ ಹೊಡ್ಕೊಳ್ಳೋದು, ಒಂದೇನೋ ಒಂದು ಬಿರಿಯಾನಿ ತಿನ್ನಿಸೋದು, ಕೈಯಾಗ ಯಾರೋ ಒಂದು ಲೀಡರ್ ಇರ್ತಾನೆ ಅವ್ನ ಕೈಯಾಗ ಒಂದು ಎರಡು ಸಾವಿರ ರೂಪಾಯಿ ಇಡೋದು. ಇದನ್ನು ನಾವು ಶೋಷಣೆ ನಮ್ಮ ದಲಿತರಿಗೆ ನಾವೇ ಶೋಷಣೆ ಮಾಡ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲ ತಿಳ್ಕೊಳ್ರಿ. ಪೀತಾಂಬರಪ್ಪ ಬಿಳಾರಿಂದ ಹಿಡ್ಕೊಂಡು ಹೋರಾಟ ಮಾಡ್ಕೊಂಡು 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 ಅವ್ರು ಹಂಗೆ ಹಂಗೆ ಅಂತ್ಯ ಆಗ್ತಾ ಇದೆ ವಿನಾ ಬಹುಶಃ ನಾವೆಲ್ಲ ಯಾರು ಉಪಯೋಗ ತಗೊಳ್ಳೋರು ತಗೊಳ್ತಾ ಇದ್ದೀವಿ, ಯಾರು ಕೆಳಗೆ ಹಿಂಗೆ ಹೋಗೋರು ಹಂಗೆ ಹೋಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ದಯಮಾಡಿ ನೀವೆಲ್ಲ ಭಾಳ ಹಕ್ಕಲೆ ಯಾವತ್ತಿದ್ರೂ ಕೂಡ ನನ್ನ ಕಡೆ ಬರ್ಬೋದು. ಏನೇ ಸಮಸ್ಯೆ ಇದ್ರೂ ಕೂಡ ನನ್ನ ಕೈಲಿ ಏನಾಗ್ತದೆ ಅದು ಮಾಡ್ತೀನಿ, ಎಲ್ಲ ಮಾಡ್ತೀನಿ ಅಂತ ಹೇಳೋದಿಲ್ಲ. ಸರ್ಕಾರ ಮಟ್ಟದಲ್ಲಿ ಏನೈತಿ ಖಂಡಿತವಾಗಿ ಕೂಡ ನಿಮ್ಗೆ ಫೈಟ್ ಮಾಡಿ ನಿಮ್ಗೆ ಏನೇ ನ್ಯಾಯ ಸಿಗ್ಬೇಕಂದ್ರೆ ನಾನು ನಿಂತು ಕೊಡಿಸ್ತೀನಿ ಅನ್ನುವಂಥ ಭರವಸೆ ನಾನು ಇಲ್ಲಿ ಕೊಡಲಿಕ್ಕೆ ಬಯಸ್ತೀನಿ. ನಾನು.